ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ನೀವು ಹೊಸ ಕಾರು ಖರೀದಿಸುವ ಯೋಚನೆಯಲ್ಲಿದ್ದರೆ ನಿಮಗೊಂದು ಸುವರ್ಣಾವಕಾಶ. ಈ ಹಬ್ಬದ ಋತುವಿನಲ್ಲಿ ಕೇಂದ್ರ ಸರ್ಕಾರ ಕಾರು ಪ್ರಿಯರಿಗೆ ಒಂದು ಭರ್ಜರಿ ಉಡುಗೊರೆ ನೀಡಿದೆ. ಅದೇನಪ್ಪಾ ಅಂದರೆ, ಕಾರುಗಳ ಮೇಲಿನ GST ದರವನ್ನು ಭಾರೀ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದೆ. ಇದರಿಂದ ನಿಮ್ಮ ನೆಚ್ಚಿನ ಕಾರುಗಳ ಬೆಲೆ ಲಕ್ಷಾಂತರ ರೂಪಾಯಿಗಳಷ್ಟು ಕಡಿಮೆಯಾಗಲಿದೆ. ಈಗಾಗಲೇ ಹಲವಾರು ಕಂಪನಿಗಳು ದರವನ್ನು ಇಳಿಕೆ ಮಾಡಿವೆ. ಹಾಗಿದ್ರೆ ಯಾವ ಕಂಪನಿಯ ಯಾವ ಕಾರಿನ ಬೆಲೆ ಎಷ್ಟು ಕಡಿಮೆಯಾಗಿದೆ, ಬನ್ನಿ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮೊದಲಿಗೆ ಈ ಬೆಲೆ ಇಳಿಕೆಗೆ ಕಾರಣವಾದ GST ಬದಲಾವಣೆ ಏನು ಅಂತ ನೋಡೋಣ. GST ಮಂಡಳಿಯ ಹೊಸ ನಿರ್ಧಾರದ ಪ್ರಕಾರ ಕಾರುಗಳನ್ನು ಎರಡು ಪ್ರಮುಖ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಸಣ್ಣ ಕಾರು, ಅಂದರೆ 1200 ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ಪೆಟ್ರೋಲ್, LPG ಅಥವಾ CNG engine ಇರುವ 4 ಮೀಟರ್ಗಿಂತ ಕಡಿಮೆ ಉದ್ದವಿರುವ ಕಾರು ಮತ್ತು 1500 ಸಿಸಿಗಿಂತ ಕಡಿಮೆ ಸಾಮರ್ಥ್ಯದ ಡೀಸೆಲ್ ಇಂಜಿನ್ ಹೊಂದಿರುವ ಕಾರು. ಈ ಕಾರುಗಳಿಗೆ ಈಗ ಕೇವಲ 18% GST ಅನ್ವಯ ಆಗಲಿದೆ. ಇನ್ನೊಂದು ದೊಡ್ಡ ಕಾರುಗಳು, ಅಂದರೆ 1200 ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯದ ಪೆಟ್ರೋಲ್ ಅಥವಾ 1500 ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯದ ಡೀಸೆಲ್ ಇಂಜಿನ್ ಹೊಂದಿರುವ ಹಾಗೂ 4 ಮೀಟರ್ಗಿಂತ ಹೆಚ್ಚು ಉದ್ದವಿರುವ ವಾಹನಗಳು, ಇವುಗಳಿಗೆ ಈಗ 40% GST ವಿಧಿಸಲಾಗ್ತಿದೆ. ಈ ಹೊಸ ದರಗಳು ನವರಾತ್ರಿ ಹಬ್ಬದ ಮೊದಲ ದಿನ ಅಂದರೆ ಸೆಪ್ಟೆಂಬರ್ 22ರಿಂದಲೇ ಜಾರಿಗೆ ಬರಲಿದೆ. ಈಗ ಅತ್ಯಂತ ನಿರೀಕ್ಷಿತ ವಿಭಾಗಕ್ಕೆ ಬರೋಣ. ಮೊದಲಿಗೆ ಟೊಯೋಟಾ ಕಂಪನಿಯ ಕಾರುಗಳ ಹೊಸ ದರಗಳನ್ನು ನೋಡೋಣ. ಟೊಯೋಟಾ ತನ್ನ ಗ್ರಾಹಕರಿಗೆ GST ಇಳಿಕೆಯ ಸಂಪೂರ್ಣ ಲಾಭವನ್ನು ವರ್ಗಾಯಿಸಿದೆ. ಭಾರತದ ರಸ್ತೆಗಳ ರಾಜ ಎಂದೇ ಖ್ಯಾತ ಆಗಿರುವ ಟೊಯೋಟಾ ಫಾರ್ಚುನರ್ ಬೆಲೆ ಬರೋಬ್ಬರಿ 3.5 ಲಕ್ಷ ರೂಪಾಯಿವರೆಗೆ ಇಳಿಕೆ ಆಗಿದೆ. ಇದರ ಜೊತೆಯಲ್ಲೇ ಲೆಜೆಂಡರ್ ಮಾಡೆಲ್ ಬೆಲೆ 3,34,000 ರೂಪಾಯಿವರೆಗೆ ಕಡಿಮೆಯಾಗಿದೆ. ಇನ್ನು ಜನಪ್ರಿಯ MPVಗಳಾದ ಇನೋವಾ ಕ್ರಿಸ್ಟಾ ಬೆಲೆ 1,80,000 ರೂಪಾಯಿ ಇಳಿಕೆಯಾಗಿದ್ರೆ, ಇನೋವಾ ಹೈಕ್ರಾಸ್ ಮೇಲೆ 1,15,000 ರೂಪಾಯಿವರೆಗೆ ರಿಯಾಯಿತಿ ಸಿಗ್ತಾ ಇದೆ. ಪ್ರೀಮಿಯಂ ವೆಲ್ಫೈರ್ ಕಾರಿನ ಬೆಲೆ 2,78,000 ರೂಪಾಯಿ ಕಡಿಮೆಯಾದರೆ, ಹಿಲಕ್ಸ್ ಪಿಕಪ್ ಮೇಲೆ 2,52,000 ರೂಪಾಯಿ ಉಳಿತಾಯ ಮಾಡಬಹುದು. ಅಷ್ಟೇ ಅಲ್ಲ, ಅರ್ಬನ್ ಕ್ರೂಸರ್ ಹೈರೈಡರ್ ಮೇಲೆ 65,400 ರೂಪಾಯಿ ಮತ್ತು ಗ್ಲಾನ್ಸಾ ಬೆಲೆ 85,300 ರೂಪಾಯಿಯಷ್ಟು ಕಡಿಮೆಯಾಗಿದೆ. ಈಗ ಭಾರತದ ಹೆಮ್ಮೆಯ ಮಹೀಂದ್ರಾ ಸರದಿ. ಮಹೀಂದ್ರ ಕೂಡ ತನ್ನ SUVಗಳ ಬೆಲೆಯನ್ನ ಗಣನೀಯವಾಗಿ ಇಳಿಕೆ ಮಾಡಿದೆ. ಮಹೀಂದ್ರಾದಲ್ಲಿ ಅತಿ ಹೆಚ್ಚು ಅಂದರೆ 1,56,000 ರೂಪಾಯಿವರೆಗೆ ಬೆಲೆ ಇಳಿಕೆ ಕಂಡಿರೋದು XUV 3XO diesel ಮಾಡೆಲ್ನಲ್ಲಿ.
ಇದರ ಪೆಟ್ರೋಲ್ ಆವೃತ್ತಿಯ ಬೆಲೆಯು 1,40,000 ರೂಪಾಯಿ ಕಡಿಮೆಯಾಗಿದೆ. ಯುವಕರ ಹಾಟ್ ಫೇವರೇಟ್ ಥಾರ್ 2WD diesel ಮೇಲೆ 1.35 ಲಕ್ಷ ರೂಪಾಯಿ ಮತ್ತು 4WD diesel ಮೇಲೆ 1,01,000 ರೂಪಾಯಿ ಉಳಿಸಬಹುದಾಗಿದೆ. ಇನ್ನು ದಿಗ್ಗಜ ಸ್ಕಾರ್ಪಿಯೋ ಎನ್ ಬೆಲೆ 1,45,000 ರೂಪಾಯಿವರೆಗೆ ಕಡಿಮೆಯಾಗಿದ್ದು, ಸ್ಕಾರ್ಪಿಯೋ ಕ್ಲಾಸಿಕ್ ದರ 1,01,000 ರೂಪಾಯಿವರೆಗೆ ಇಳಿಕೆಯಾಗಿದೆ. ಮಹೀಂದ್ರಾದ ಫ್ಲಾಗ್ಶಿಪ್ XUV 700 ಮೇಲೆ 1,43,000 ರೂಪಾಯಿ ಹಾಗೂ ಬೊಲೆರೋ ನಿಯೋ ರೇಂಜ್ ಮೇಲೆ 1.27 ಲಕ್ಷದವರೆಗೆ ಹಣ ಉಳಿಸಬಹುದು. ದೇಶದ ಮತ್ತೊಂದು ಪ್ರಮುಖ ಕಂಪನಿ ಟಾಟಾ ಮೋಟಾರ್ಸ್ ಕೂಡ ದರ ಕಡಿತದಲ್ಲಿ ಹಿಂದೆ ಬಿದ್ದಿಲ್ಲ. ಟಾಟಾ ತನ್ನೆಲ್ಲ ಕಾರುಗಳ ಮೇಲೆ ಭರ್ಜರಿ ಡಿಸ್ಕೌಂಟ್ ಘೋಷಿಸಿದೆ. ಟಾಟಾದ ಅತ್ಯಂತ ಜನಪ್ರಿಯ ಎಸ್ಯುವಿ ನೆಕ್ಸಾನ್ ಬೆಲೆ ಬರೋಬ್ಬರಿ 1,55,000 ರೂಪಾಯಿವರೆಗೆ ಇಳಿಕೆಯಾಗಿದೆ. ಪ್ರೀಮಿಯಂ ಎಸ್ಯುವಿಗಳಾದ ಹ್ಯಾರಿಯರ್ ಮೇಲೆ 1,40,000 ರೂಪಾಯಿ ಮತ್ತು ಸಫಾರಿ ಮೇಲೆ 1,45,000 ರೂಪಾಯಿ ಉಳಿತಾಯ ಮಾಡಬಹುದು. ಕಾಂಪ್ಯಾಕ್ಟ್ ಎಸ್ಯುವಿ ಪಂಚ್ ಬೆಲೆ 85,000 ರೂಪಾಯಿ ಕಡಿಮೆಯಾದರೆ, ಆಲ್ಟ್ರೋಜ್ ಹ್ಯಾಚ್ಬ್ಯಾಕ್ ಮೇಲೆ 1,10,000 ರೂಪಾಯಿಯಷ್ಟು ಭಾರೀ ದರ ಇಳಿಕೆಯ ಲಾಭ ಸಿಗಲಿದೆ. ಹೊಸದಾಗಿ ಬಿಡುಗಡೆಯಾದ ಕರ್ವ್ ಮೇಲೆಯೂ 65,000 ರೂಪಾಯಿ ರಿಯಾಯಿತಿ ಘೋಷಿಸಲಾಗಿದೆ. ಎಂಟ್ರಿ ಲೆವೆಲ್ ಕಾರುಗಳಾದ ಟಿಯಾಗೋ ಮೇಲೆ 75,000 ರೂಪಾಯಿ ಮತ್ತು ಟಿಗೋರ್ ಮೇಲೆ 80,000 ರೂಪಾಯಿಯಷ್ಟು ಹಣವನ್ನು ಉಳಿಸಬಹುದು. ಅಷ್ಟೇ ಅಲ್ಲ, ರೆನಾಲ್ಡ್ ಕಂಪನಿ ತನ್ನ ಕೈಗರ್ ಕಾರಿನ ದರವನ್ನು 96,000 ರೂಪಾಯಿವರೆಗೆ ಇಳಿಕೆ ಮಾಡಿದೆ. ಇನ್ನು ಬಿಎಂಡಬ್ಲ್ಯೂನಂತ ಐಷಾರಾಮಿ ಬ್ರ್ಯಾಂಡ್ಗಳು ಕೂಡ ದರ ಕಡಿತದಲ್ಲಿ ಹಿಂದೆ ಬಿದ್ದಿಲ್ಲ. ಬಿಎಂಡಬ್ಲ್ಯೂ X7 ಕಾರಿನ ಬೆಲೆ ಬರೋಬ್ಬರಿ 9 ಲಕ್ಷ ರೂಪಾಯಿ ಕಡಿಮೆಯಾಗಿದೆ. ಹಾಗಾದ್ರೆ ದೇಶದ ಅತಿದೊಡ್ಡ ಕಾರು ತಯಾರಕ ಕಂಪನಿ ಮಾರುತಿ ಸುಜುಕಿ ದರ ಇಳಿಸಿಲ್ವಾ ಅಂತ ನೀವು ಕೇಳಬಹುದು. ಆದರೆ ಕಂಪನಿ ಇನ್ನೂ ಅಧಿಕೃತವಾಗಿ ಬೆಲೆ ಪಟ್ಟಿಯನ್ನು ಬಿಡುಗಡೆ ಮಾಡಿಲ್ಲ. ಆದರೆ ಮಾರುತಿ ಸುಜುಕಿಯ ಚೇರ್ಮನ್ ಪ್ರಕಾರ ಆಲ್ಟೋ ಕಾರಿನ ಬೆಲೆ 40ರಿಂದ 50 ಸಾವಿರ ರೂಪಾಯಿ ಮತ್ತು ವ್ಯಾಗ್ನಾರ್ ಬೆಲೆ 60,000ದಿಂದ 67,000 ರೂಪಾಯಿವರೆಗೆ ಇಳಿಕೆಯಾಗುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಈ ಹಬ್ಬದ ಸೀಸನ್ ಕಾರು ಖರೀದಿದಾರರಿಗೆ ಒಂದು ಸುವರ್ಣಾವಕಾಶ. ಕಂಪನಿಗಳು GST ಇಳಿಕೆಯ ಸಂಪೂರ್ಣ ಲಾಭವನ್ನ ಗ್ರಾಹಕರಿಗೆ ನೀಡ್ತಾ ಇರೋದು ನಿಜಕ್ಕೂ ಉತ್ತಮ ಬೆಳವಣಿಗೆ. ಈ ಬೆಲೆ ಇಳಿಕೆ ಆಟೋಮೊಬೈಲ್ ಕ್ಷೇತ್ರಕ್ಕೆ ಹೊಸ ಚೈತನ್ಯ ನೀಡುವ ನಿರೀಕ್ಷೆ ಇದೆ. ಸ್ನೇಹಿತರೆ, ಒಂದು ವಿಷಯ ನೆನಪಿಡಿ, ಈ ಬೆಲೆ ಇಳಿಕೆಯು ಕಾರಿನ ಮಾಡೆಲ್, ವೇರಿಯಂಟ್ ಮತ್ತು ನೀವು ಖರೀದಿಸುವ ನಗರವನ್ನು ಅವಲಂಬಿಸಿ ಸ್ವಲ್ಪ ಅದಲು ಬದಲಾಗಬಹುದು. ಹಾಗಾಗಿ ನಿಖರವಾದ ಹೊಸ ದರಗಳಿಗಾಗಿ ನಿಮ್ಮ ಹತ್ತಿರದ ಅಧಿಕೃತ ಶೋರೂಮ್ ಅನ್ನ ಸಂಪರ್ಕಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ಈ ಬೆಲೆ ಇಳಿಕೆಯ ನಂತರ ನೀವು ಯಾವ ಕಾರನ್ನ ಖರೀದಿಸೋದಕ್ಕೆ ಯೋಚಿಸ್ತಾ ಇದ್ದೀರಿ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.